ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ ತೀವ್ರ ಹಿನ್ನಡೆ ಅನುಭವಿಸಿದ ಮೇಲೆ ಎಲ್ಲೂ ಚರ್ಚೆ ಆಗದಂಥ ಒಂದು ವಿಷಯ ಏನ್ ಗೊತ್ತಾ? ಆಧುನಿಕ ಚಾಣಕ್ಯ ಅಂತಾನೆ ಟಿವಿ ಚಾನೆಲ್ಗಳು ಗುಣಗಾನ ಮಾಡ್ತಾ ಇದ್ದಂಥ amit shah ಅವರ ಪ್ಲಾನ್ ಎಲ್ಲಿ ಮುಗ್ಗರಿಸ್ತು? ಈ ಬಗ್ಗೆ ಯಾವ ಚಾನೆಲ್ಗಳಲ್ಲೂ ಕೂಡ ಚರ್ಚೆ ಇಲ್ಲ. ಯಾಕೆ? amit shah ಅವರ ಮಾಸ್ಟರ್ ಪ್ಲಾನ್ ನಿಂದ ಬಿಜೆಪಿ ಸತತ ಚುನಾವಣೆಗಳನ್ನ ಗೆಲ್ತಾ ಇದೆ ಅನ್ನುವಂತೆ ಸೃಷ್ಟಿಸಲಾಗಿದ್ದಂಥ ಇಮೇಜ್ ಈ ಬಾರಿ ಕುಸಿದು ಬಿದ್ದಿದ್ದು ಹೇಗೆ? ಎಲ್ಲಿ ಮತ್ತು ಹೇಗೆಲ್ಲ ಫೇಲ್ ಆಯ್ತು amit shah ಅವರ ರಣತಂತ್ರ? ಈ ಚುನಾವಣೆಯಲ್ಲಿ ಬಿಜೆಪಿ election ಸ್ಟ್ರಾಟಜಿ ಹೆಸರಲ್ಲಿ ಹೇಗೆಲ್ಲ ತಪ್ಪುಗಳನ್ನ ಮಾಡ್ತಾ ಹೋಯಿತು? ಇದಕ್ಕೆ ಹಲವು ಕಾರಣಗಳನ್ನ ದೇಶದ ರಾಜಕೀಯವನ್ನ ದಶಕಗಳಿಂದ ನೋಡ್ತಾ ಬಂದಿರುವಂತಹ ಹಿರಿಯ ಪತ್ರಕರ್ತರು ಉಲ್ಲೇಖಿಸ್ತಾರೆ. ಅದರ ಸಾರಾಂಶವನ್ನ ನಾವಿಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ರಾಜಸ್ಥಾನ, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿನ ದೊಡ್ಡ ಹಿನ್ನಡೆ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ RSS ಆಸರೆ ಬೇಕಿಲ್ಲ ಅಂತ ಬಿಜೆಪಿ ದರ್ಪದ ಮಾತಾಡಿದ್ದು, ಇದೆಲ್ಲವೂ ಅದರ ಸೋಲಿಗೆ ತನ್ನದೇ ಆದಂತಹ ಪಾಲನ್ನ ನೀಡಿದೆ. ಒಂದೊಂದನ್ನೇ ಇಲ್ಲಿ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರಗಳಲ್ಲಿನ ಒಂದು ತೀವ್ರ ಹಿನ್ನಡೆ. ಉತ್ತರ ಪ್ರದೇಶ ಬಿಜೆಪಿಯ ಕೈಯಲ್ಲಿಯೇ ಇದ್ದಂಥ ರಾಜ್ಯ ಆಗಿತ್ತು ಮತ್ತು ಆ ಭ್ರಮೆಯಲ್ಲಿಯೇ ಬಿಜೆಪಿ ಇತ್ತು. ಅಯೋಧ್ಯೆಯಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಗೆಲ್ಲುವಂಥ ಅತಿಯಾದ ಆತ್ಮವಿಶ್ವಾಸ ಬಿಜೆಪಿಗಿತ್ತು. ಆ ರಾಜ್ಯದಲ್ಲಿ ಕಳೆದ ಅಸೆಂಬ್ಲಿ ಚುನಾವಣೆಯನ್ನ ಭರ್ಜರಿಯಾಗಿ ಗೆದ್ದಂಥ ಧೈರ್ಯ ಕೂಡ ಅದಕ್ಕಿತ್ತು. ಆದ್ರೆ ಕಳೆದ ಬಾರಿ ಉತ್ತರ ಪ್ರದೇಶದಲ್ಲಿ 62 ಸೀಟುಗಳನ್ನ ಗೆದ್ದಿದ್ದಂತಹ ಬಿಜೆಪಿ ಈ ಬಾರಿ 33 ಸೀಟುಗಳನ್ನಷ್ಟೇ ಗೆದ್ದಿತ್ತು. 23 ಸೀಟುಗಳನ್ನ ಕಳೆದುಕೊಳ್ತು. 2019ರಲ್ಲಿ ರಾಜಸ್ಥಾನದಲ್ಲಿ 25ರಲ್ಲಿ 24 ಸೀಟುಗಳನ್ನ ಬಿಜೆಪಿ ಗೆದ್ದಿತ್ತು. ಉಳಿದೊಂದು ಸೀಟನ್ನು ಬಿಜೆಪಿಯ ಮಿತ್ರ ಪಕ್ಷನೇ ಗೆದ್ದಿತ್ತು. ಆದ್ರೆ ಅಲ್ಲಿ ಈ ಬಾರಿ ಬಿಜೆಪಿ ಕೇವಲ 14 ಸೀಟುಗಳಲ್ಲಿ ಜಯಗಳಿಸಿದೆ. 10 ಸೀಟ್ಗಳನ್ನ ಅದು ಕಳೆದುಕೊಳ್ಳೋ ಹಾಗಾಯ್ತು. ಯಾಕೆ ಹೀಗೆ ಅಂತ ನೋಡಿದ್ರೆ ಆ ಎರಡೂ ರಾಜ್ಯಗಳಲ್ಲಿನ ನಾಯಕರ ಜೊತೆಗೆ modi ಮತ್ತು ಶಾ ಜೋಡಿ ಸ್ವಪ್ರತಿಷ್ಠೆಯನ್ನ ತೋರಿಸೋದಿಕ್ ನೋಡ್ತು. ಯುಪಿಯಲ್ಲಿ ಆದಿತ್ಯನಾಥ್ ಬೆಳಿಬಾರ್ದು, ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ವರ್ಚಸ್ಸು ಹೆಚ್ಚಾಗಬಾರ್ದು ಅನ್ನೋದ್ರ ಕಡೆಗೇನೆ ಹೆಚ್ಚು ಗಮನ ಕೊಡ್ಲಾಯ್ತು. ಈ ಅಹಮ್ಮಿನ ನಡವಳಿಕೆ ರಣತಂತ್ರವನ್ನು ಮೀರಿ ಬೆಳೆದಿತ್ತು. ಕಡೆಗೆ ಬಹಳಷ್ಟು ಸ್ಥಾನಗಳನ್ನ ಅದರ ಪರಿಣಾಮವಾಗಿ ಕಳೆದುಕೊಳ್ಬೇಕಾಗಿ ಬಂತು. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಕಳೆದ ಬಾರಿ 23 ಸೀಟನ್ನ ಪಡೆದಿದ್ದಂತಹ ಬಿಜೆಪಿ ಈ ಬಾರಿ 9 ಸ್ಥಾನಗಳಿಗೆ ಕುಸಿತು. 14 ಸ್ಥಾನಗಳು ಅದರ ಕೈ ತಪ್ಪಿ ಹೋದವು. ಹೆಚ್ಚು ಕಡಿಮೆ ಮಹಾರಾಷ್ಟ್ರದಲ್ಲಿ ಅದು ನೆಲೆಯನ್ನೇ ಕಳೆದುಕೊಳ್ಳೋ ಹಾಗಾಯ್ತು. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ ಅಘಾಡಿ ಸರ್ಕಾರ ಏನೇ ನ್ಯೂನ್ಯತೆ ತೊಡಕುಗಳನ್ನ ಹೊಂದಿದ್ರು ಅದರಷ್ಟಕ್ಕೆ ಅದು ನಡೆದು ಹೋಗ್ತಾ ಇತ್ತೇನು. ಶಿವಸೇನೆ, NCP ನಡುವೆ ಭಿನ್ನಾಭಿಪ್ರಾಯ ಇತ್ತನ್ನೋದು ನಿಜ ಆಗಿದ್ರು ಕೂಡ ಮೈತ್ರಿಯಲ್ಲಿ ಅಂತಹ ತಕರಾರುಗಳು ಹೇಳೋದು ಮತ್ತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಎಲ್ಲನೂ ಸಹಜ. ಆದ್ರೆ ಬಿಜೆಪಿಗೆ ಅದನ್ನ ಯಾಕೆ ಉರುಳಿಸ್ಬೇಕು ಅಂತ ಅನ್ನಿಸ್ತೋ ಗೊತ್ತಿಲ್ಲ. ಶಿವಸೇನೆಯನ್ನ ಒಡಿತು, NCPಯನ್ನ ಒಡಿತು, ಅಘಾಡಿ ಸರ್ಕಾರವನ್ನ ಉರುಳಿಸಿ ತನ್ನ ಪಾಲುದಾರಿಕೆಯಲ್ಲಿ ಹೊಸ ಸರ್ಕಾರ ಬರೋದಿಕ್ಕೆ ಕಾರಣ ಆಯ್ತು. ಆದ್ರೆ ಅದರ ಪರಿಣಾಮವನ್ನ ಅದು ಈ ಚುನಾವಣೆಯಲ್ಲಿ ಉಣ್ಬೇಕಾಗಿ ಬಂತು. ಬಿಜೆಪಿ ಸೋತು ಸುಣ್ಣ ಆದ್ರೆ ಕಾಂಗ್ರೆಸ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಪುನಶ್ಚೇತನ ಕಂಡಿದೆ. ಇನ್ನು ಎರಡನೇದಾಗಿ RSS.
ಈ ಬಾರಿ ಬಿಜೆಪಿಗೆ ಬೆಂಬಲವಾಗಿ ತಳಮಟ್ಟದಲ್ಲಿ RSS ಕಾಣಿಸ್ಲೇ ಇಲ್ಲ, ಅದು ಅಂತರ ಕಾಯ್ದುಕೊಂಡಿತ್ತು. ಅದೇ ವೇಳೆ ಬಿಜೆಪಿ ಕೂಡ ತನಗೆ ಬೆಂಬಲವಾಗಿರುವಂತೆ RSS ಬಳಿ ಹೋಗಿ ಕೇಳಲೂ ಇಲ್ಲ. ಬದಲಾಗಿ RSS ಆಸರೆ ಅಗತ್ಯ ಇಲ್ಲ, ನಾವೀಗ ತುಂಬಾ ಬೆಳೆದಿದ್ದೀವಿ, ಶಕ್ತಿ ಇದೆ ಅಂತಾನೆ ನಡ್ಡಾ ಹೇಳ್ಬಿಟ್ರು. ನಡ್ಡಾ ಬಾಯಲ್ಲಿ ಬಂದಿದ್ದು ಮೋದಿಯ ಮಾತಾಗಿತ್ತು ಅನ್ನೋದೇನು ಹೊಳೆದೇ ಇರುವಂಥ ವಿಚಾರ ಏನಲ್ಲ. ಇನ್ನು ಮೂರನೇದಾಗಿ ರಾಮ ಮಂದಿರ ವಿಚಾರ. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಇನ್ನೂ ಅಪೂರ್ಣ ಸ್ಥಿತಿಯಲ್ಲಿರುವಾಗಲೇ ತರಾತುರಿಯಲ್ಲಿ ಉದ್ಘಾಟನೆ ಮಾಡಲಾಯಿತು. ಯಾಕೆ ಅಂತ ಅಂದ್ರೆ ತಾವು ಮಂದಿರ ಕಟ್ಟಿದೀವಿ ಅಂತ ತೋರಿಸ್ಕೊಳ್ಳೋ ಮೂಲಕ ಚುನಾವಣೆಯಲ್ಲಿ ಲಾಭ ಮಾಡ್ಕೊಳ್ಳೋದು modi ಶಾ ಉದ್ದೇಶ ಆಗಿತ್ತು. ರಾಮ್ಲಲ್ಲನನ್ನ modi ಕೈ ಹಿಡಿದು ಮಂದಿರದ ಕಡೆಗೆ ಕರೆದೊಯ್ಯುವಂತಹ ಚಿತ್ರದ ಪೋಸ್ಟರ್ಗಳು ಕಂಡ್ವು. ಎಲ್ಲವನ್ನ ಅತಿಯಾಗಿ ಬಿಂಬಿಸಲಾಯಿತು. ನಾವೇ ರಾಮನನ್ನ ಕರೆತಂದು ಅಂತ ಕೂಡ ಹೇಳ್ಕೊಂಡು ಓಡಾಡ್ಲಾಯ್ತು. ಈ ರೀತಿ ಅತಿಯಾದ ಮಟ್ಟದಲ್ಲಿ ಬಿಂಬಿಸಿಕೊಳ್ಳುವಿಕೆ ಬಿಜೆಪಿಗೆ ತಿರುಗುಬಾಣ ಆಯ್ತು. ನಿಜವಾಗಿ ಅಲ್ಲಿ ಸ್ಥಳೀಯ ನಾಯಕರೊಡನೆ ಬೆರೆತು ಚುನಾವಣೆ ಎದುರಿಸುವಂತ ಕೆಲಸ ಆಗ್ಬೇಕಾಗಿತ್ತು. ಅದ್ಯಾವುದನ್ನು ಕೂಡ ಮಾಡದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಲ್ಲಿ modi ಒಬ್ಬರೇ ವಿಜೃಂಭಿಸಿದ್ದು ಬಿಜೆಪಿಗೆ ದೊಡ್ಡ ಮಟ್ಟದ ಹೊಡೆತ ಕೊಟ್ಟಿತು. ಇನ್ನು ನಾಲ್ಕನೇದಾಗಿ ಒನ್ ಮ್ಯಾನ್ ಶೋ. ಇಡೀ ಬಿಜೆಪಿ ಚುನಾವಣಾ ಪ್ರಚಾರವನ್ನ ಒನ್ ಮ್ಯಾನ್ ಶೋ ಮಾಡೋದಕ್ಕೆ ಹೊರಟದ್ದು ಕೂಡ ಬಿಜೆಪಿಯನ್ನ ಮುಳುಗಿಸ್ತು. ಚುನಾವಣಾ ಪ್ರಚಾರದಲ್ಲಿ ಮೋದಿಯೇ ವಿಜೃಂಭಿಸ್ತಾ ಇದ್ರು. ಚುನಾವಣಾ ಪೋಸ್ಟರ್ಗಳಲ್ಲಿ ಕಾಣ್ತಾ ಇದ್ದದ್ದು modi ಮಾತ್ರ, ಹೇಳ್ತಾ ಇದ್ದಿದ್ದು modi ಸರ್ಕಾರ, modi ಗ್ಯಾರಂಟಿಗಳು ಅಂತಾನೆ. ದೇಶದ ಜನರನ್ನ modi ಪರಿವಾರ ಅಂತ ಹೇಳ್ತಾ ಸೆಳೆದುಕೊಂಡು ಬಿಡ್ತೀವಿ ಅಂತ ಅಂದ್ಕೊಂಡಿದ್ದು ಆಯ್ತು. ಮೋದಿನೇ ರಾಮ ಮಂದಿರ ಕಟ್ಸಿದ್ರು, ಮೋದಿನೇ ಎಲ್ಲವನ್ನ ಮಾಡಿದ್ರು. ಈ ರೀತಿ ಮೋದಿಯ ಹೆಸರೊಂದೇ ಕಿವಿಗೆ ಬಡಿತಾ ಇತ್ತು, ಕಣ್ಣಿಗೆ ರಾಚ್ತಾ ಇತ್ತು. ಬಿಜೆಪಿ ಯಾವ ಸ್ಥಳೀಯ ನಾಯಕರಿಗೂ ಕೂಡ modi ಎದುರು ಅಲ್ಲಿ ಜಾಗ ಇರಲಿಲ್ಲ. ಕಡೇ ಪಕ್ಷ ಆ ಕ್ಷೇತ್ರದ ಅಭ್ಯರ್ಥಿಯು ಮೋದಿಯ ಅಬ್ಬರದಲ್ಲಿ ಕಾಣಿಸಿದಂತಹ ಸನ್ನಿವೇಶ ಇತ್ತು. ದೇಶದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿಯೂ modi ಒಬ್ಬರೇ ಅಭ್ಯರ್ಥಿ ಏನೋ ಅನ್ನುವಂತೆ ಇತ್ತು. RSS ಕೂಡ ಇದನ್ನ ಅತ್ಯಾಶ್ಚರ್ಯದಿಂದ ನೋಡಿತ್ತು. Nation first, party second, self last ಅನ್ನೋದೇ ಅಲ್ಲಿ ಮಾಯ ಆಗೋಗಿತ್ತು. ಬದಲಾಗಿ ಮೋದಿಯೇ ಮೊದಲಿಂದ ಕಡೆವರೆಗೆ ಅನ್ನುವಂತಾಗಿತ್ತು. ಇಡೀ ಪ್ರಚಾರ ಒಬ್ಬ ವ್ಯಕ್ತಿಯ ಮೇಲೆ ಅವಲಂಬಿತವಾಗಿತ್ತು. ಇದರ ನಡುವೆ ರಣತಂತ್ರ ಅನ್ನೋದು ಹಳ್ಳ ಹಿಡಿದಿತ್ತು. ಎಲ್ಲೆಲ್ಲೂ ತಾನೇ ಅಂತ ಪ್ರಚಾರದಲ್ಲಿ ತೊಡಗಿದಂಥ modi ಮಾಡಿದ್ದೇನು? ಮಟನ್, ಮಚಲಿ, ಮಂದಿರ, ಮಸ್ಜಿದ್, ಮಂಗಲಸೂತ್ರ ಇವನ್ನೇ ಚುನಾವಣೆ ಗೆಲ್ಲುವಂಥ ಸರಕು ಅಂತ ಪ್ರಧಾನಿ ಹುದ್ದೆಯ ಘನತೆಯನ್ನ ಕೂಡ ಮರೆತು ಮಾತಾಡ್ತಾ ಹೋಗಿದ್ರು. ಇನ್ನು ಐದನೇದಾಗಿ ಸೋಷಿಯಲ್ ಮೀಡಿಯಾ ವೈಫಲ್ಯ. ಸುಳ್ಳು ಸುದ್ದಿ, ತಪ್ಪು ಮಾಹಿತಿ ಹರಡೋದ್ರಲ್ಲಿ ಶಕ್ತಿ ಕಳೆದುಕೊಂಡಿದ್ದಂತಹ ಬಿಜೆಪಿ IT cell ನಿಜವಾಗಿಯೂ ಏನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಲಾರ್ದಂತಾಗಿತ್ತು. 400 ಪಾರ್ ಅಂತ modi ಘೋಷಿಸಿದ್ದು ಸಂವಿಧಾನ ತಿದ್ದುಪಡಿಗೆ ಬೇಕಾಗಿರುವಂತಹ ಬಲವನ್ನ ಲೋಕಸಭೆಯಲ್ಲಿ ಪಡೆಯೋದಿಕ್ಕೆ ಅಂತ ಬಿಜೆಪಿ ಜನರೇ ಹೇಳ್ಕೊಂಡು ಓಡಾಡ್ತಾ ಇದ್ರು. ಮತ್ತದನ್ನ ವಿಪಕ್ಷಗಳು ಸರಿಯಾಗಿಯೇ ಬಳಸ್ಕೊಂಡ್ರು. ಆದ್ರೆ ಸಂವಿಧಾನ ತಿದ್ದುಪಡಿ ಅನ್ನೋದನ್ನ ನಿರಾಕರಿಸುವಂತಹ ಗೋಜಿಗೂ ಕೂಡ ಮೋದಿಯಿಂದ ಹಿಡಿದು ಯಾವ ನಾಯಕರು ಹೋಗ್ಲಿಲ್ಲ. ಸಂಸದರುಗಳು ಆ ರೀತಿ ಹೇಳ್ಕೊಂಡು ಓಡಾಡಿದ್ದು ಲಾಭ ತರಬಹುದು ಅಂತ ಯೋಚನೆ ಮಾಡಿದ್ರೆ ಹೊರತು ಯಾರೂ ಕೂಡ ಅದನ್ನ ತಡೀಲಿಲ್ಲ. ಹಾಗೆ ಹೇಳದಂತೆ ಖಡಕ್ಕಾಗಿ ಸೂಚಿಸೋದಿಕ್ಕೂ ಕೂಡ ಅವ್ರು ಹೋಗ್ಲಿಲ್ಲ.
modi Shah ಜೋಡಿ ಈ ಚಾರ್ ಸೌ ಪಾರ್ ಅತಿಯಾದ ಆತ್ಮವಿಶ್ವಾಸದಾಗಿತ್ತೆ ಹೊರತು ಅದಕ್ಕೆ ಬೇಕಾದಂಥ ಯಾವ ತಯಾರಿನೂ ಇರಲಿಲ್ಲ. ಜನ ತಮ್ಮನ್ನ ಗೆಲ್ಲಿಸದೆ ಇನ್ಯಾರನ್ನ ಗೆಲ್ಲಿಸ್ತಾರೆ ಅನ್ನುವಂಥ ಉಡಾಫೆತನ ಅಲ್ಲಿತ್ತು. ವಿಪಕ್ಷಗಳನ್ನ ಅವುಗಳ ನಾಯಕರನ್ನ ಜರೆಯುವಂಥ ವಿಡಿಯೋ ಮಾಡೋದು, ಆಮೇಲೆ ಪ್ಲಾನ್ ಮಾಡೋದು, ಇಂಥ ಹುಂಬ ಧೋರಣೆಗೆ ಬಂದು ಬಿಟ್ಟಿದ್ರು. ವಿಪಕ್ಷಗಳು ಮಾಡ್ತಾ ಇದ್ದಂಥ ಆರೋಪಗಳಿಗೆ, ವಾಗ್ದಾಳಿಗಳಿಗೆ ತಕ್ಕ ಉತ್ತರವನ್ನ ನೀಡಲಾರ್ದೆ ಬಿಜೆಪಿ IT cell ದಂಗಾಗಿ ಹೋಗಿತ್ತು. ರಣತಂತ್ರವನ್ನೇ ರೂಪಿಸಲಾರದೆ ಕೂತಿತ್ತು ಅದರ IT cell. ಇನ್ನು ಆರನೇದಾಗಿ ಕಾಂಗ್ರೆಸ್ ಪ್ರಣಾಳಿಕೆಯ ಪ್ರಮೋಷನ್. ಕಾಂಗ್ರೆಸ್ ಈ ಬಾರಿ ತನ್ನ ಪ್ರಣಾಳಿಕೆಯಲ್ಲಿ ಸಮಾಜದ ಎಲ್ಲಾ ವರ್ಗಗಳಿಗೂ ಆಕರ್ಷಕ ಕೊಡುಗೆಗಳನ್ನು ಪ್ರಕಟಿಸಿತ್ತು. ಆದರೆ ಆ ಪ್ರಣಾಳಿಕೆಗೆ ಅತಿ ಹೆಚ್ಚು ಪ್ರಚಾರ ಕೊಟ್ಟಿದ್ದೇ ಪ್ರಧಾನಿ modi. modi ಕಾಂಗ್ರೆಸ್ ಅನ್ನ ಬಯೋ ಭರದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಟೀಕೆ ಮಾಡೋದಿಕ್ಕೆ ಹೋಗಿ ಎಲ್ಲರ ಗಮನವೂ ಕಾಂಗ್ರೆಸ್ ಪ್ರಣಾಳಿಕೆಯತ್ತ ಹೋಗುವಂತೆ ಮಾಡಿದ್ರು. modi ಕಾಂಗ್ರೆಸ್ ಪ್ರಣಾಳಿಕೆಯ ಬಗ್ಗೆ ಒಂದೊಂದೇ ಸುಳ್ಳು ಹೇಳಿ ಅಬ್ಬರಿಸ್ತಾ ಇದ್ದಾಗಲೂ ಕೂಡ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಡೌನ್ಲೋಡ್ ಮಾಡ್ಕೊಳ್ಳುವವರ ಸಂಖ್ಯೆ ಏರ್ತಾನೆ ಇತ್ತು. ಕಾಂಗ್ರೆಸ್ ವಿಚಾರದಲ್ಲಿ modi ಹೇಳ್ತಾ ಇರೋದೆಲ್ಲಾನು ಸುಳ್ಳು ಮತ್ತು ಮಾಡ್ತಾ ಇರೋದೆಲ್ಲವೂ ಅಪಪ್ರಚಾರ ಅನ್ನೋದು ಬಯಲಾಗೋಗಿತ್ತು. ಇನ್ನು ಏಳನೇದಾಗಿ ಬಿಜೆಪಿ ನಾಯಕರ ಕಡೆಗಣನೆ. ಈ ಲೋಕಸಭಾ ಚುನಾವಣೆಯ ಭಾಗವಾಗಿ ಬಿಜೆಪಿಯ ಯಾವ ಪ್ರಮುಖ ನಾಯಕರು ಕೂಡ ಕಾಣಿಸ್ಲಿಲ್ಲ. ಎಲ್ಲಾ ಕಡೆ ಕಂಡಿದ್ದು modi ಅಬ್ಬರ ಮಾತ್ರ. ಪಕ್ಷದ ನಾಯಕರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ರಣತಂತ್ರ ರೂಪಿಸುವಂತಹ ಪರಿಪಾಠವನ್ನಂತೂ modi Shah ಜೋಡಿ ಬಿಟ್ಟು ಯಾವುದೋ ಕಾಲ ಆಗಿತ್ತು. ಇಲ್ಲಿಯೂ ಅದನ್ನೇ ಮುಂದುವರಿಸಲಾಗಿತ್ತು. ಬಿಜೆಪಿಯ ಯಾವ ನಾಯಕರಿಗೂ ಮಹತ್ವ ಆಗ್ಲಿ ಮನ್ನಣೆ ಆಗ್ಲಿ ಇರಲೇ ಇಲ್ಲ. ಬಿಜೆಪಿಯ ಅದರಲ್ಲೂ modi ಮತ್ತು ಶಾ ಜೋಡಿಯ ಎಲ್ಲ ನಡೆ ಮತ್ತು ನಿರ್ಧಾರಗಳಲ್ಲಿಯೂ ಕಾಣಿಸ್ತಾ ಇದ್ದುದು ದುರಹಂಕಾರ ಮಾತ್ರ. ಜನರನ್ನ ಹೆದರಿಸಲಾಯಿತು, ವಿಪಕ್ಷಗಳನ್ನ ಒಡೆಯಲಾಯಿತು. IT, ED, CBI ಎಲ್ಲವನ್ನ ಬಳಸಿ ಶಿವಸೇನೆಯನ್ನ ಹೋಳ್ ಮಾಡ್ಲಾಯ್ತು, NCಪಿಯನ್ನ ಹೋಳ್ ಮಾಡ್ಲಾಯ್ತು, ವಿಪಕ್ಷಗಳ ನಾಯಕರುಗಳನ್ನ ಜೈಲಿಗಟ್ಟಲಾಯ್ತು. ಮತ್ತು ಇವನ್ನೇ ತಮ್ಮ ಗೆಲುವಿನ ಸೂತ್ರಗಳು ಅಂತ ಭಾವಿಸಿದ್ರು modi ಹಾಗೂ Amit Shah. IT, ED, CBIಗಳನ್ನ ಬಳಸಿ ಶಾಸಕರನ್ನ ಸಂಸದರನ್ನ ಸೆಳೆಯೋದನ್ನೇ ಈ ಚಾನೆಲ್ಗಳು ಮಾಸ್ಟರ್ ಸ್ಟ್ರೋಕ್, ಚಾಣಕ್ಯ ಅಂತೆಲ್ಲ ಬಣ್ಣಿಸ್ತಾ ಬಂದಿದ್ವು. ಅದನ್ನೇ ರಣತಂತ್ರ ಅಂತ ಅಂದ್ಕೊಂಡ modi ಮತ್ತು ಶಾ ನಿಜವಾದ ಚುನಾವಣಾ ರಣತಂತ್ರವನ್ನೇ ಮರೆತು ಬಿಟ್ಟಿದ್ರು. ಭ್ರಮೆಯನ್ನ ಮಾತ್ರ ಹಬ್ಬಿಸಲಾಯಿತು, ವಿವೇಕಹೀನ ದರ್ಪದ ನಡೆಯೇ ಕಂಡಿತು. ಇದೆಲ್ಲದರ ಪರಿಣಾಮವಾಗಿ ಇವತ್ತು ಬಿಜೆಪಿ ಮುಟ್ಟಿರೋದು ದೊಡ್ಡ ರಣತಂತ್ರವನ್ನ ರೂಪಿಸಲಾರದಂತಹ ಸ್ಥಿತಿಯನ್ನ. ರಣತಂತ್ರ ರೂಪಿಸಬಲ್ಲ ಪಕ್ಷವಾಗಿ ಬಿಜೆಪಿ ಉಳಿದಿದೆಯಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದೇ ಉತ್ತರ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.